ಹಾಯ್, ಹಲೋ, ನಮಸ್ತೆ. ನಾನು ದಿವ್ಯಾ. ಇವತ್ತು ನಿಮಗೆ ನುಗ್ಗೆ ಸೊಪ್ಪಿನ ಮೊಟ್ಟೆ ಪಲ್ಯ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತಿದ್ದೀನಿ. ಮೊದಲಿಗೆ ನಾನು ಇದನ್ನು ನೀರಲ್ಲಿ ಚೆನ್ನಾಗಿ ವಾಶ್ ಮಾಡ್ಕೊಂಡಿದ್ದೀನಿ ಸೊಪ್ಪನ್ನು. ಇದಕ್ಕೆ ಬೇಕಾಗಿರುವಂಥ ಐಟಮ್ಸ್ ನೋಡೋಣ. ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ಎರಡರಿಂದ ಮೂರು ಗೆಡ್ಡೆ ಈರುಳ್ಳಿ, ಎಣ್ಣೆ, ಮತ್ತು ಖಾರದ ಪುಡಿ, ಪೆಪ್ಪರ್ ಪೌಡರ್, ಉಪ್ಪು, ಮತ್ತು ಒಂದು ಹದಿನೈದು ಮೊಟ್ಟೆ ತೊಗೊಂಡಿದ್ದೀನಿ. ನೀವು ಎಷ್ಟು ಮೊಟ್ಟೆ ಆದರೂ ಹಾಕ್ಕೊಳ್ಬೋದು. ಮೊದಲಿಗೆ ಬಾಣಲಿನ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಕೊಳ್ತಿದ್ದೀನಿ. ನೀವು ಮೊಟ್ಟೆ ಕೆಲವರು ಜನ ಸೊಪ್ಪು ಜಾಸ್ತಿ ಇಷ್ಟಪಡಲ್ಲ ಅನ್ನೋರು ಮೊಟ್ಟೆ ಜಾಸ್ತಿನ ಹಾಕ್ಕೊಳ್ಬೋದು. ಸೊ ಸೊಪ್ಪು ಜೊತೆ ಅಂದರೆ ಮೊಟ್ಟೆನ ಹೆಚ್ಚಾಗಿ ಹಾಕೊಳ್ಳೋದ್ರಿಂದನೂ ತುಂಬಾ ಚೆನ್ನಾಗಿರುತ್ತೆ. ಕೆಲವು ಜನ ಸೊಪ್ಪು ತಿನ್ನೋಕೆ ಇಷ್ಟಪಡದೇ ಇರೋರು ಈ ರೀತಿ ಮೊಟ್ಟೆನ ಜಾಸ್ತಿ ಹಾಕ್ಕೊಂಡು ತಿನ್ನೋದ್ರಿಂದ ಅವ್ರಿಗೆ ಗೊತ್ತಾಗೋದಿಲ್ಲ, ಸೊಪ್ಪು ಸಹ ಚೆನ್ನಾಗಿ ಹೆಲ್ತ್ಗೆ ಒಳ್ಳೆಯದಿದು. ನೋಡಿ, ಎಣ್ಣೆ ಹಾಕಿ ನಾನು ಇದನ್ನ ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಸ್ವಲ್ಪ ಬಣ್ಣ ಚೇಂಜ್ ಆಗಬೇಕು ಈರುಳ್ಳಿದು. ಅದ ನಂತರ ನಾನು ತೊಳೆದಿಟ್ಟಿರುವಂಥ ಸೊಪ್ಪೇನಿದೆ ಅದನ್ನು ಇದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಮತ್ತೆ ಮೀಡಿಯಮ್ ಫ್ಲೇಮಲ್ಲಿ ನಾವು ಪ್ಲೇಟ್ನ ಮುಚ್ಚಿ ಚೆನ್ನಾಗಿ ಬೇಯಿಸ್ಕೋಬೇಕು. ಸ್ವಲ್ಪ ಇದಕ್ಕೆ ಉಪ್ಪನ್ನು ನಾನೀಗ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನೀವು ಐದರಿಂದ ಹತ್ತು ನಿಮಿಷ ಮೀಡಿಯಮ್ ಉರಿಯಲ್ಲಿ ನೀವು ಇದನ್ನ ಬೇಯಿಸ್ಕೋಬೇಕು. ಸೊಪ್ಪು ಚೆನ್ನಾಗಿ ಬೇಯಬೇಕಾಗತ್ತೆ. ಈಗ ನೋಡ್ತಿರ್ಬೋದು ಎಷ್ಟು ಸೊಪ್ಪಾಗಿದೆ. ಅದು ನೆಕ್ಸ್ಟ್ ಬೆಂದ ನಂತರ ನಿಮಗೆ ಕ್ವಾಂಟಿಟಿ ಕಡಿಮೆನೇ ಆಗೋದು. ಚೆನ್ನಾಗಿ ಸೊಪ್ಪು ಬೆಂದರೆ ನಿಮಗೆ ಮೊಟ್ಟೆ ಜೊತೆಗೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ನೋಡ್ತಿರ್ಬೋದು. ಸೊ ನಾನು ಇದು ಐದರಿಂದ ಹತ್ತು ನಿಮಿಷವರೆಗೂ ನಾನು ಇದನ್ನು ಬೇಯಿಸ್ಕೊಂಡಿರೋದು. ಸೊ ಈ ಈ ಹಂತದಲ್ಲಿ ನಿಮಗೆ ನೋಡ್ತಿರ್ಬೋದು ಸೊಪ್ಪು ಬೆಂದಿರೋ ಹದ, ಸೊಪ್ಪು ಎಷ್ಟಿತ್ತು ಇವಾಗ ಕ್ವಾಂಟಿಟಿ ನೋಡ್ಬೋದು ಸ್ವಲ್ಪನೇ. ಸೊ ಈ ಥರ ಚೆನ್ನಾಗಿ ಫ್ರೈ ಆದಮೇಲೆ ನಾನು ಏನು ಮೊಟ್ಟೆ ತೊಗೊಂಡಿದ್ನಲ್ಲ, ಸೊ ಹತ್ತರಿಂದ ಹದಿನೈದು ಮೊಟ್ಟೆ ನಾನು ಇದಕ್ಕೆ ಬಳಸ್ಕೊತಾ ಇದ್ದೀನಿ. ನೀವು ಎಷ್ಟು ಮೊಟ್ಟೆ ಆದರೂ ಇದಕ್ಕೆ ಆ್ಯಡ್ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನುಗ್ಗೆ ಸೊಪ್ಪು ನಿಮಗೆ ಗೊತ್ತಿರೋಂಗೆ ತುಂಬಾ ಹೆಲ್ತ್ ಬೆನಿಫಿಟ್ಸ್ ತುಂಬಾ ಇದೆ. ನಿಮ್ಗೆ ಏನಿಲ್ಲ ಅಂದರೂ ನಿಮ್ಗೆ ಹೇರ್ ಪ್ಯಾಕ್ ಕೂಡ ಇದನ್ನು ಯೂಸ್ ಮಾಡ್ತಾರೆ, ಫೇಸಿಗೂ ಯೂಸ್ ಮಾಡ್ತಾರೆ, ಹೇರ್ ಫಾಲ್ ಕಂಟ್ರೋಲ್ ಸಹ ಇದು ಇದರಲ್ಲಿದೆ. ಮತ್ತು ಇದು ವೆಯ್ಟ್ ಲಾಸ್ ಡ್ರಿಂಕ್ ಸಹ ಮಾಡ್ಕೊಂಡು ಕುಡಿತಾರೆ. ಸೊ ನುಗ್ಗೆ ಸೊಪ್ಪು ತುಂಬಾ ಒಳ್ಳೆಯದು. ಸೊ ನಾನು ಇದಕ್ಕೆ ಖಾರದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ, ಹಾಗೆ ಪೆಪ್ಪರ್ ಪೌಡರ್ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದು ಕೆಲವರು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಳ್ತಾರೆ. ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳೋದ್ರಿಂದ ಖಾರದ ಪುಡಿ ಅವಶ್ಯಕತೆ ಇರಲ್ಲ. ನಾನಿದು ಸ್ವಲ್ಪ ಮಸಾಲೆ ಟೈಪಲ್ಲಿ ನಾನು ಇದನ್ನು ಹುರಿತಾ ಇರೋದ್ರಿಂದ ಖಾರದ ಪುಡಿನ ನಾನಿಲ್ಲಿ ಬಳಸ್ತಾ ಇದ್ದೀನಿ. ಮತ್ತು ಇದಕ್ಕೆ ಮೇಯ್ನ್ ತುಂಬ ಟೇಸ್ಟ್ ಕೊಡೋ ಅಂಥದ್ದು ಏನಂದರೆ ನಾನಿಲ್ಲಿ ತೋರ್ಸೋದಕ್ಕಾಗಲಿಲ್ಲ. ಇದಕ್ಕೆ ನೀವು ಚಿಕನ್ ಪೌಡರ್ನ ಮಿಕ್ಸ್ ಮಾಡ್ಕೋಬೋದು. ಚಿಕನ್ ಪೌಡರು ಅದ್ರ ಜೊತೆಗೆ ಹಾಗೆ ಇದು ಗರಂ ಮಸಾಲೆ ಪೌಡರ್ ಏನಿದೆ, ಸೊ ಅದನ್ನು ಹಾಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿ ಬರುತ್ತೆ. ನೀವು ಇದಕ್ಕೆ ಗರಂ ಮಸಾಲೆ ಚಿಕನ್ ಪೌಡ್ರನ್ನು ಸಹ ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೋಡ್ತಿರ್ಬೋದು ಈ ಟೈಪಲ್ಲಿ ನಿಮಗೆ ರೆಡಿಯಾಗಿರುತ್ತೆ. ಇದನ್ನು ನೀವು ಮುದ್ದೆ, ಸಾಂಬಾರು, ಸೈಡ್ ಡಿಶ್ಶು, ಚಪಾತಿ ಜೊತೆನೂ ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ. Thank you.